ವೀಕ್ಷಕರೇ, STAR 74 NEWSಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ವಿವೇಕಾನಂದ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಗಣರಾಜ್ಯೋತ್ಸವ ದಿನಾಚರಣೆ. ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕಿನ ಬೆಳ್ಳಕ್ಕಿ ಗ್ರಾಮದ ವಿವೇಕಾನಂದ ವಿದ್ಯಾಲಯ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 75ನೇ ಗಣರಾಜ್ಯೋತ್ಸವ ದಿನಾಚರಣೆಯನ್ನು ಸಡಗರ ಸಂಭ್ರಮದೊಂದಿಗೆ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಲಾ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀ ಶಿವಪ್ರಕಾಶ್ ಮಹಾಜನ್ ಶೆಟ್ಟರ್, ಸಂವಿಧಾನವನ್ನು 1950ರ ಜನವರಿ 26ರಂದು ಅಂಗೀಕರಿಸಿ ನಮ್ಮ ಭಾರತ ದೇಶವನ್ನು ಸರ್ವತಂತ್ರ, ಸ್ವತಂತ್ರ, ಸಾರ್ವಭೌಮ ಗಣರಾಜ್ಯವೆಂದು ಘೋಷಣೆ ಮಾಡಲಾಯಿತು. ಈ ದಿನದ ಗೌರವಾರ್ಥವಾಗಿ ಗಣರಾಜ್ಯೋತ್ಸವ ದಿನವನ್ನು ಆಚರಿಸಲಾಗುತ್ತದೆ ಎಂದರು. ಮುದ್ದು ಮಕ್ಕಳು ವಿವಿಧ ವೇಷಭೂಷಣಗಳಲ್ಲಿ ಕಣ್ಮನ ಸೆಳೆಯುವ ಮೂಲಕ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡಿದ್ದರು. ಈ ಕಾರ್ಯಕ್ರಮದಲ್ಲಿ ಎನ್ಎನ್ ಗೋಕಾವಿ, ಬಿಎಂ ಯರ್ಕರ್ ಈ ಕಾರ್ಯಕ್ರಮದಲ್ಲಿ ಎನ್ಎನ್ ಗೋಕಾವಿ, ಬಿಎಂ ಯರ್ಕದ್, ಬಾಲಚಂದ್ರ ಮಂಜನ್ಬೈಲ್ ಸೇರಿದಂತೆ ಶಾಲಾ ಶಿಕ್ಷಕರು, ಶಿಕ್ಷಕಿಯರು, ಮುದ್ದು ಮಕ್ಕಳು ಹಾಗೂ ಮಕ್ಕಳ ಪಾಲಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನೆಂಟರೇ,
ದಾಯಾದಿಗಳೇ,
ಇಷ್ಟರೇ, ಇಷ್ಟರೇ,
ದಾಯಾದಿಗಳೇ,
ದಯಾದರಗಳೇ,
ನಿಮಗೇಕೆ ಕೊಡಬೇಕು ಕಪ್ಪ?
ನಿಮಗೇಕೆ ಕೊಡಬೇಕು ಕಪ್ಪ? ನೀ ಇನ್ನೊಂದ್ಸತಿ ಕಪ್ಪ ಕೇಳಕ್ಕೆ ಬಂದರೆ ನಾಳೆಗೆಲ್ಲ ಸೀಳಿ ಬಿಡುವೆನು. ಹರ ಹರ ಮಹಾದೇವ್, ಹರ ಹರ ಮಹಾದೇವ್.
ನೀತಿ. ನಾನು ಎರಡನೆಯ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಕಿತ್ತೂರು ರಾಣಿ ಚೆನ್ನಮ್ಮನ ಪಾತ್ರ ಮಾಡುತ್ತಿದ್ದೇನೆ. ಕಪ್ಪ ಕೊಡಬೇಕೇ ಕಪ್ಪ? ನಿಮಗೇಕೆ ಕೊಡಬೇಕು ಕಪ್ಪ? ಕಬ್ಬು ತಿನ್ನುವುದಕ್ಕೆ ಬಿಟ್ಟ ತಪ್ಪಿಗೆ ಕೂಲಿಯನ್ನು ಬೇರೆ ಕೊಡಬೇಕೆ? ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ, ನಿಮಗೇಕೆ ಕೊಡಬೇಕು ಕಪ್ಪ? ನಮ್ಮವರೊಂದಿಗೆ ಹುತ್ತೀರಾ ಬಿತ್ತೀರಾ, ನೀರು ಹಾಯಿಸಿ ನಾಟಿ ನೆಟ್ಟಿರ, ಹೊರೆಯ ಹೊತ್ತೀರ, ದಣಿದವರಿಗೆ ಅಂಬಲಿ ಕಾಯಿಸಿ ಕೊಟ್ಟೀರ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ಅಣ್ಣ ತಮ್ಮಂದಿರೇ, ನೆಂಟರೇ, ದಾಯಾದಿಗಳೇ, ನಿಮಗೇಕೆ ಕೊಡಬೇಕು ಕಪ್ಪ? ಕಿತ್ತೂರು ರಾಣಿ ಚೆನ್ನಮ್ಮನ ಮುಂದೆ ಕಪ್ಪ ಕೇಳಿದರೆ ನಿಮ್ಮ ನಾಲಿಗೆ ಸೀಳಿ ಬಿಟ್ಟೀರು. ಎಚ್ಚರ, ಕೆಂಪು ಮೂತಿ ಕುನ್ನಿಗಳೇ, ಈ ದೇಶ ಬಿಟ್ಟು ತೊಲಗಿ. ಹರ ಹರ ಮಹಾದೇವ್.
ನನ್ನ ಹೆಸರು ತೇಜಸ್ವಿ. ನಾನು ಎರಡನೇ ತರಗತಿಯಲ್ಲಿ ಓದುತ್ತೇನೆ.
ನಾನು ಸಾವಿತ್ರಿಬಾಯಿ ಫುಲೆ. ನನ್ನನ್ನು ಮೊದಲ ಮಹಿಳಾ ಶಿಕ್ಷಕಿ ಎಂದು ಕರೆಯುತ್ತಾರೆ. ನನ್ನ ಹಾದಿ ಸುಲಭವಲ್ಲ. ಹೆಣ್ಣು ಮಕ್ಕಳು ಕಲಿಯಬೇಕೆಂಬ ಆಸೆ ಹಠವಾಗಿ ಪರಿಣಮಿಸಿತು. ಅದು ಈಡೇರಲು ನನ್ನ ಗಂಡ ಜ್ಯೋತಿಬಾ ಫುಲೆ ಅವರು ತುಂಬ ಬೆಂಬಲಿಸಿದರು. ಹೆಣ್ಣು ದೇಶದ ಕಣ್ಣು. ಹೆಣ್ಣನ್ನು ಕಲಿತರೆ ಶಾಲೆಯನ್ನು ತೆರೆದರು.
लंदन देखा, पेरिस देखा, लंदन देखा, पेरिस देखा और देखा जापान, माइकल देखा, एल्विस देखा, सब देखा मेरी जान। सारे जग में कहीं नहीं है दूसरा हिंदुस्तान, दूसरा हिंदुस्तान, दूसरा हिंदुस्तान। ये दुनिया एक दुल्हन, ये दुनिया एक दुल्हन, दुल्हन के माथे की बिंदिया। ये मेरा इंडिया, ये मेरा India, I love my India, I love my India.
ये दुनिया एक दुल्हन, ये दुनिया एक दुल्हन, दुल्हन के माथे की बिंदिया। ये मेरा India, I love my India. ये मेरा India, I love my India.
जब छेड़ा मल्हार किसी ने,
झूम के सावन
आग लगा दी पानी में जब,
दीपक राग सुनाया।
सात सुरों का संगम ये जीवन गीतों की माला।
हम अपने भगवान भी कहते हैं बांसुरी वाला, बांसुरी वाला।
बांसुरी वाला। ये मेरा India, I love my India.
ये मेरा India, I love my India.
Sim sim pola pola sim sim pola sim sim pola pola sim sim pola fine flat root pipe patola patola drum drone duplet symbola symbola do re fa so
ಪಮರಿಸಾ
do re fa so
ಪಮರಿಸಾ ಪಮರಿಸಾ ಪಮರಿಸಾ
do re fa so do re fa so re do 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 re do
ಪ ನಿ ಪ ನಿ ಪ ನಿ ಪ ನಿ ಪ ನಿ ಸ ರಿ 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 ಸ ರಿ ಸ ನಿ ಸ ಸ ಸ ಸ ಸ ಸ ಸ ಸ ನಿ ಪ ನಿ ನಿ ಪ ಪ ಮ ಮ ರೇ ರೇ ಸ ರೇ ಸ ನಿ ರೇ. पीहू पीहू बोले पपीहा, कोयल कुहू कुहू गाए। हंसते रोते हमने जीवन के सब गीत बनाए। ये सारी दुनिया अपने अपने गीतों को गाए, गीत वो गाओ जिससे इस मिट्टी की खुशबू आए, मिट्टी की खुशबू आए।
I love India, I love my India.
I love my India, I love my India. वतन मेरा इंडिया, सजन मेरा इंडिया।
ಜೋರಾಗಿ ಜೋರಾಗಿ.
ನಾನು ವಿವೇಕಾನಂದ ವಿದ್ಯಾಲಯ ಬೆಳ್ಳಟ್ಟಿ. ನಾನು ಕಿತ್ತೂರು ರಾಣಿ ಚೆನ್ನಮ್ಮನ ಪಾತ್ರ ಮಾಡುತ್ತಿದ್ದೇನೆ. ಕಪ್ಪ ಕೊಡಬೇಕೇ ಕಪ್ಪ, ನಿಮಗೇಕೆ ಕಪ್ಪ ಕೊಡಬೇಕೇ ಕಪ್ಪ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ಅಣ್ಣ ತಮ್ಮಂದಿರ, ಉತ್ತೀರಾ ಬಿತ್ತೀರಾ? ಇನ್ನೊಮ್ಮೆ ಕಿತ್ತೂರು ರಾಣಿ ಚೆನ್ನಮ್ಮನ ಕಡೆ ಕಪ್ಪ ಕೇಳಕ್ಕೆ ಬಂದರೆ ಕೆಂಪು ಕೋಟೆಯ ಕುಣಿಗಳೇ, ಈ ಭಾರತ ಬಿಟ್ಟು ತೊಲಗಿ. ಹರ ಹರ ಮಹಾದೇವ, ಜೈ ಹಿಂದ್.